ನಮಸ್ಕಾರ ವೀಕ್ಷಕರೇ, ನಾನು ನ್ಯಾನೋ ಸೆರಾಮಿಕ್ ರೂಫಿಂಗ್ ಟೈಲ್ಸಿಂದ ಮಾತಾಡೋದು. ಇದು ಮೊದಲ ಬಾರಿಗೆ ನಾನು ಸ್ಪ್ಯಾನಿಷ್ ಟೈಲ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು 2.5 ಅಡಿ ಟೈಲ್ ಬರುತ್ತೆ. ಇದರ ತೂಕ ಬಂದು 1.25 ಕೆಜಿ ಬರುತ್ತೆ. ತುಂಬ ಹಗುರವಾಗಿದೆ. ಇದರಲ್ಲಿ ತುಂಬ ಇದೇನಂದರೆ, ನಾವು ಇಷ್ಟು ದಿನ ಸ್ಕ್ವೇರ್ ಟೈಲು, ಜೆ ಸೀರೀಸ್ ಎಲ್ಲ ಹೇಳ್ತಾ ಇದ್ವಿ. ಪ್ರಪ್ರಥಮ ಬಾರಿಗೆ ನಾನು ಸ್ಪ್ಯಾನಿಷ್ ಟೈಲ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ಬಡ್ಜೆಟ್ ಓರಿಯೆಂಟೆಡ್ ಟೈಲ್ ಇದು. ಯಾಕಂದರೆ ಪರ್ಲಿಂಗ್ ದೂರ ದೂರ ಬರೋದ್ರಿಂದ ನಾವು ಸಿಂಗಲ್ ಸೈಡ್ ಸ್ಲೋಪ್ ಎಲ್ಲ ಒಂದು 300 ರೂಪಾಯಲ್ಲಿ ಮಾಡ್ಬೋದು. ಎ ಶೇಪ್ ಎಲ್ಲ ಒಂದು 325, ಪಿರಮಿಡ್ ಎಲ್ಲ ಒಂದು 340, 350 ರೂಪಾಯಲ್ಲೇ ಮಾಡಿ ಮುಗಿಸ್ಬೋದು. ಸೊ ಹಾಗಾಗಿ ಈ ಟೈಲ್ ನಾವು ಇಲ್ಲಿ ಈಗ ಚನ್ನರಾಯಪಟ್ಟಣ ಶ್ರವಣಬೆಳಗೊಳದಲ್ಲಿ ಯೋಗ ಸೆಂಟರ್ ಟ್ರೈನಿಂಗ್ ಟ್ರೈನಿಂಗ್ ಸೆಂಟರ್ಗೆ ನಾವು ಇನ್ಸ್ಟಾಲೇಷನ್ ಮಾಡಿದ್ದೀವಿ. ಸೊ ಇದ್ರ ಬಗ್ಗೆ ನಮ್ಮ ಗ್ರಾಹಕರಾದ ಶ್ರೀಮತಿ ಗಾಯತ್ರಿ ದೇವಿಯವರು ಅವರ ಅಭಿಪ್ರಾಯವನ್ನು ತಿಳಿಸ್ಕೊಡ್ತಾರೆ.
ನಮಸ್ಕಾರ ಎಲ್ರಿಗೂ. ನಮ್ಮದು ಮನೆಯದು ಮೋಲ್ಡಲ್ಲಿ ಮೇಲ್ಗಡೆ ಯೋಗ ಸೆಂಟ್ರ್ ಮಾಡಬೇಕು ಅಂತಿದ್ವಿ. ಆ ರೂಫಿಂಗು ಜೊತೆಗೆ ಲೀಕೇಜ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದು ಮಲ್ಟಿಪರ್ಪಸ್ ನಮಗೆ ಬೇಕಾಗಿತ್ತು. ಯೋಗ ಸೆಂಟ್ರು ಮತ್ತು ಮೆಡಿಟೇಷನ್ ಸೆಂಟ್ರಿಗೆ ಬೇಕಾಗಿತ್ತು. ರೂಫಿಂಗು ಕವರು ಬೇಕಾಗಿತ್ತು. ನಾವು ಟೈಲ್ಸು ಮತ್ತು ಶೀಟೆಲ್ಲ ನೋಡ್ತಾ ಇದ್ವಿ. ಅದು ತುಂಬ ಹೆವಿ ಆಗ್ತಾ ಇತ್ತು, ಬಿಲ್ಡಿಂಗು ಕ್ರ್ಯಾಕ್ ಬರುತ್ತೆ ಅಂತ ಇಂಜಿನಿಯರ್ ಎಲ್ಲ ಹೇಳ್ತಾ ಇದ್ರು. ನಾವು ಕಡೆಗೆ ಯೂಟ್ಯೂಬಲ್ಲಿ ಶ್ರೀಧರ್ ಸರ್ ಅವ್ರದ್ದು ಯೂಟ್ಯೂಬ್ ನೋಡಿದಾಗ ನಮ್ಮ ಹಸ್ಬೆಂಡ್ ಅದನ್ನು ಸರ್ಚ್ ಮಾಡಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿದರು. ಮೈಸೂರಲ್ಲೂ ಹೋಗಿ, ಗೋಕುಲಮು ಮತ್ತು ಆದಿಚುಂಚನಗಿರಿ ಚೌಲ್ಟ್ರಿ ಅಲ್ಲೆಲ್ಲ ಹೋಗಿ ನಾವು ನೇರವಾಗಿ ನೋಡಿದಾಗ ಇದು ತುಂಬ ನಮಗೆ ಅನುಕೂಲ ಮತ್ತು ನಮಗೆ ಬಜೆಟನ್ನು ಓರಿಯೆಂಟೆಡ್ಡು, ಯಾವುದು ಲೀಕೇಜು ಬರಲ್ಲ, ಜೊತೆಗೆ ಬಿಸಿಲಿಗೂ ಪ್ರಾಬ್ಲಮ್ ಇಲ್ಲ, ಜೊತೆಗೆ ನಮಗದು ಪಾಚಿ ಬರಲ್ಲ, ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಹಾಗಾಗಿ ನಾವು ಇದನ್ನು ನಮ್ಮ ಮನೆಗೆ ಅಳವಡಿಸ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿದೆ. ನೀವು ಇದನ್ನು ಅಳವಡಿಸ್ಕೊಳ್ಳೋದ್ರಿಂದ ನಿಮಗೂ ಅನುಕೂಲ ಆಗುತ್ತೆ. ಧನ್ಯವಾದ.
More than 10,000 satisfied customers across India.